ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
ಮೈಸೂರು ಡಿಸೆಂಬರ್ 17. ಮೈಸೂರಿನಲ್ಲಿ ಇದೇ ಡಿಸೆಂಬರ್ 30ರಂದು ಮೈಸೂರು ಹನುಮಂತೋತ್ಸವ ಸಮಿತಿಯ ವತಿಯಿಂದ ಹನುಮ ಜಯಂತಿಯ ಪ್ರಯುಕ್ತ ಮೈಸೂರು ಹನುಮ ಹಬ್ಬದ 5ನೇ ವರ್ಷದ ಶ್ರೀ ಆಂಜನೇಯ ಸ್ವಾಮಿ ಭವ್ಯ ಮೆರವಣಿಗೆಗೆ ನಗರದವರು ಮತ್ತು ಮೈಸೂರು ಜಿಲ್ಲಾ ಹಾಗೂ ತಾಲೂಕಿನವರು ಪಾಲ್ಗೊಳ್ಳುವಂತೆ ಇಂದು ಪ್ರಚಾರದ ರಥಯಾತ್ರೆಗೆ ಚಾಲನೆ ನೀಡಲಾಯಿತು. ನಗರದ ಅರಮನೆ ಆವರಣದಲ್ಲಿರುವ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಿಂದ ಮೈಸೂರು ಹನುಮ ಹಬ್ಬದ ರಥಯಾತ್ರೆಗೆ ಪುಷ್ಪಾರ್ಚನೆ ಮಾಡಿ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಮೈಸೂರು ಹನುಮಂತೋತ್ಸವ ಸಮಿತಿ ಗೌರವಾಧ್ಯಕ್ಷರಾದ ಡಿಟಿ ಪ್ರಕಾಶ್, ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದ ಅಧ್ಯಕ್ಷರಾದ ಎಸ್ಕೆ ದಿನೇಶ್, ಬಿಜೆಪಿ ಮುಖಂಡ ರಮೇಶ್, ಸಂಜಯ್, ಜೀವನ್ ಕುಮಾರ್, ಕಡಕೋಳ ಜಗದೀಶ್, ಸಂತೋಷ, ಶಂಭು, ರಾಕೇಶ್ ಭಟ್ ರವರು ಸೇರಿದಂತೆ ಸಮಿತಿಯ ಸದಸ್ಯರುಗಳು, ಪದಾಧಿಕಾರಿಗಳು, ಹನುಮ ಭಕ್ತರು ಉಪಸ್ಥಿತರಿದ್ದರು.
धर्म की, पवन सुत हनुमान की, प्रभु श्री रामचंद्र महाराज की जय। श्री राम जय श्री राम।
30ನೇ ತಾರೀಕು ಮಾಡ್ತಾ ಇರೋ ಹನುಮಂತ ಜಯಂತಿ ಪ್ರಯುಕ್ತ ಇವತ್ತು ಒಂದು ರಥಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಆ ಚಾಲನೆಯ ಕಾರ್ಯಕ್ರಮದಲ್ಲಿ ನಾನು ಜಿಲ್ಲಾ ಬ್ರಾಹ್ಮಣ ಸಂಘದ ಭಾಗಿಯಾಗಿದ್ದೇನೆ. ಈ ಸಮಿತಿಯ ಗೌರವಾಧ್ಯಕ್ಷರಾಗಿ ಅದಕ್ಕೆ ಚಾಲನೆ ಕೊಟ್ಟಿದ್ದೀನಿ. ಇವತ್ತು ಎಲ್ಲ ನಮ್ಮ ಸಮಸ್ತ ಹಿಂದೂ ಬಾಂಧವರು ತಿಳ್ಕೊಳ್ಬೇಕಾದೇನಂತಂದರೆ, ಜನವರಿ 22ನೇ ತಾರೀಕು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಓಪನ್ ಆಗ್ತಾ ಇದೆ. ಅದು ನಮ್ಮ ಸುಮಾರು 4 ದಶಕಗಳ, 4 ಶತಮಾನಗಳ ಕನಸದು. 450-500 ವರ್ಷದಿಂದ ಹೋರಾಡಿ ಈಗ ಅದು ಮೆಟೀರಿಯಲ್ ಆಗ್ತಾ ಇದೆ. ಆ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಸಮಸ್ತ ಹಿಂದೂ ಬಾಂಧವರು ಅದಕ್ಕೆ ಕೈ ಜೋಡಿಸಬೇಕು. ಅವತ್ತಿನ ದಿವಸ ಏನು ನಮ್ಮ ಮೋದಿಜಿಯವರು ತುಂಬ ಶ್ರಮ ತಗೊಂಡು ಇದು ಆಗಲೇಬೇಕು ಅಂತ ತುಂಬ ಅದ್ಭುತವಾಗಿ ಕೆಲಸ ನಡೀತಾ ಇದೆ. ಅಲ್ಲಿ ನಾನು ಹೋಗಿದ್ದೆ 2ನೇ ತಾರೀಕು, ಈ ತಿಂಗಳ 2ನೇ ತಾರೀಕು ಹೋಗಿ ಅಲ್ಲಿ ಒಂದು ರಾಮತಾರಕ ಹೋಮ ಮತ್ತು ಮಹಾಮೃತ್ಯುಂಜಯ ಹೋಮ ಮಾಡಿಬಿಟ್ಟು ಬಂದ್ವಿ ವಿಶ್ವ ಹಿಂದೂ ಪರಿಷತ್ ವತಿಯಿಂದ. 22ನೇ ತಾರೀಕು ಜನವರಿ ನಡೆಯುವ ಕಾರ್ಯಕ್ರಮಗಳಲ್ಲೂ ನಿರ್ವಿಘ್ನ ನೆರವೇರಲಿ ಅಂತ ಈ ಹೋಮಗಳನ್ನು ಮಾಡಿದ್ದು ತುಂಬ ಅದ್ಭುತವಾಗಿದೆ. ನೀವುಗಳು ಎಲ್ಲ ಅಲ್ಲಿ ಹೋಗಿ ಬರಬೇಕು. ಈ ಹನುಮ ಜಯಂತಿ ನಮಗೆ ಹನುಮ ಜಯಂತಿ ಮೂಲಕ ಏನು ಮಹಾಭಕ್ತಿಯಿಂದ ಶ್ರೀರಾಮನ್ನು ಒಲಿಸ್ಕೊಂಡು ಹನುಮಂತ ಹೇಗೆ ತನ್ನ ಸ್ವಾಮಿಯ ಕಷ್ಟಗಳನ್ನು ಕಾಪಾಡ್ದ, ತನ್ನ ಕಷ್ಟಗಳನ್ನು ಕಾಪಾಡಿಕೊಂಡ, ಅವನ್ನ ನಂಬಿ ಯಾರು ಹನುಮಾನ್ ಚಾಲೀಸ ಹೇಳ್ತಾರೋ ಅವರೆಲ್ಲ ಕಷ್ಟಗಳು ಪರಿಹಾರ ಗೊತ್ತವ್ರು ಮಾಡ್ತಾನೆ. ಹಾಗೆ ನಾವು ಹನುಮಂತನಿಗೆ ಅತೀವವಾದ ಭಕ್ತಿ ತೋರಿಸಿ ಏನು ನಾವು ಸಂಕಷ್ಟದಲ್ಲಿ ಒಳಗಾಗಿದ್ದೀವಿ ನಮ್ಮ ಸಮುದಾಯದವರೀಗ ಅದನ್ನು ಹೋಗ್ಲಾಡಿಸೋದಕ್ಕೆ ಮತ್ತು ಇನ್ನೆಂದೂ ನಮ್ಮ ಹಿಂದೂ ರಾಷ್ಟ್ರದಲ್ಲಿ ಇನ್ನೆಂದೂ ಈ ರೀತಿ ಪರಿಸ್ಥಿತಿ ಬಾರದ ಹಾಗೆ ವರ ಕೊಡೋದಕ್ಕೋಸ್ಕರ ಕೇಳ್ಕೊಳ್ಳೋಣ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.